ಸ್ನೇಹಿತರೆ, ಇಂದು ಜನವರಿ ಇಪ್ಪತ್ತೈದನೇ ತಾರೀಕು ಶನಿವಾರದ ದಿನ. ಈ ದಿನ ಷಟ್ತಿಲ ಏಕಾದಶಿ ಇದೆ. ಶನಿವಾರದ ದಿನ ಏಕಾದಶಿ ಬಂದಿರೋದು ವಿಶೇಷವಾಗಿ ಶಕ್ತಿಯುತವಾದಂಥದ್ದು ಅಂತಾನೆ ಹೇಳಲಾಗುತ್ತೆ. ಈ ಏಕಾದಶಿ ಕೃಷ್ಣ ಪಕ್ಷದಲ್ಲಿ ಅಂದರೆ ಪುಷ್ಯ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವಂತಹ ಏಕಾದಶಿಯನ್ನ ನಾವು ಷಟ್ತಿಲ ಏಕಾದಶಿ ಅಂತ ಕರಿತೀವಿ. ಈ ಷಟ್ತಿಲ ಏಕಾದಶಿ ಅಂದರೆ ಆರು ಬಗೆಯಲ್ಲಿ ಎಳ್ಳನ್ನ ಉಪಯೋಗಿಸುವಂಥ ಏಕಾದಶಿ ಅಂತಾನೆ ಹೇಳಲಾಗುತ್ತೆ. ಆರು ಬಗೆಯಲ್ಲಿ ಈ ಎಳ್ಳನ್ನ ಉಪಯೋಗಿಸೋದು ಅಂತಂದ್ರೆ ವಿಶೇಷವಾಗಿ ಪಿತೃ ಮನಃಶಾಂತಿಗಾಗಿ, ಪಿತೃದೋಷಗಳನ್ನ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಅಂತಲೇ ಇರುವಂಥ ಏಕೈಕ ಏಕಾದಶಿ ಅಂದರೆ ತಪ್ಪಾಗೋದಿಲ್ಲ. ಸಾಮಾನ್ಯವಾಗಿ ಏಕಾದಶಿಯಲ್ಲಿ ನಾವು ವಿಷ್ಣು ಮೂರ್ತಿಯನ್ನ ಆರಾಧನೆ ಮಾಡ್ತೀವಿ, ವೆಂಕಟೇಶ್ವರ ಸ್ವಾಮಿಯನ್ನ ಆರಾಧನೆ ಮಾಡ್ತೀವಿ. ಆದರೆ ಈ ಒಂದು ಏಕಾದಶಿಯಲ್ಲಿ ಶಿವನನ್ನ ಕೂಡ ನಾವು ಆರಾಧನೆ ಮಾಡ್ತೀವಿ. ಸ್ನೇಹಿತರೆ, ಈ ದಿನ ಈ ಏಕಾದಶಿಯ ದಿನ ಪ್ರತ್ಯೇಕವಾಗಿ ವಿಷ್ಣು ಮೂರ್ತಿಯ ಫೋಟೋ ಮುಂದೆ ಒಂದು ದೀಪಾರಾಧನೆಯನ್ನ ನೀವು ಮಾಡ್ಕೊಳ್ಬೇಕಾಗತ್ತೆ. ಸರ್ವ ದಾರಿದ್ರ್ಯ ನಿವಾರಣೆ ಆಗುತ್ತೆ, ಕೌಟುಂಬಿಕವಾಗಿ ನೆಮ್ಮದಿಯುತವಾದಂಥ ಜೀವನ ನಿಮ್ಮದಾಗುತ್ತೆ, ಅದೃಷ್ಟ ಒಲಿದು ಬರುತ್ತೆ, ಆರೋಗ್ಯ ವೃದ್ಧಿ ಆಗುತ್ತೆ, ಹಣಕಾಸಿನ ಸಮಸ್ಯೆಗಳು ದೂರವಾಗುತ್ತೆ. ಮುಖ್ಯವಾಗಿ ವಿವಾಹ ವಿಳಂಬವಾಗಿದ್ರೆ, ಸಂತಾನ ಪ್ರಾಪ್ತಿ ಇಲ್ಲ ಅಂದ್ರೆ ಈ ಒಂದು ದೀಪಾರಾಧನೆಯನ್ನ ಮಾಡೋದ್ರಿಂದ ವಿವಾಹ ವಿಳಂಬ ಇದ್ರೆ ವಿವಾಹ ಶೀಘ್ರದಲ್ಲಿ ಆಗತ್ತೆ, ಸಂತಾನ ಭಾಗ್ಯ ಬರುತ್ತೆ, ಮುಖ್ಯವಾಗಿ ಪಿತೃದೋಷ ನಿವಾರಣೆ ಆಗತ್ತೆ. ಅಂತಹ ಒಂದು ಅದ್ಭುತವಾದಂತಹ ಒಂದು ದೀಪಾರಾಧನೆ ಸ್ನೇಹಿತರೆ. ಈ ದೀಪಾರಾಧನೆನ ಮಾಡ್ಕೊಂಡ ನಂತರ ನೀವೇ ಆಶ್ಚರ್ಯ ಪಡ್ತೀರಾ. ಅಷ್ಟರ ಮಟ್ಟಕ್ಕೆ ನಿಮ್ಮ ಜೀವನದಲ್ಲಿ ದಿನದಿಂದ ದಿನಕ್ಕೆ ಕ್ರಮಕ್ರಮವಾಗಿ ಪ್ರಗತಿಯನ್ನ ಸಾಧಿಸ್ತಾ ಹೋಗ್ತೀರಾ. ಹಣಕಾಸಿನ ವೃದ್ಧಿ ಆಗುತ್ತೆ, ಅದೃಷ್ಟ ಕೂಡಿ ಬರುತ್ತೆ, ಅನಾರೋಗ್ಯ ಸಮಸ್ಯೆಗಳು ದೂರವಾಗುತ್ತೆ, ವ್ಯಾಪಾರ ವ್ಯವಹಾರಗಳು ವೃದ್ಧಿ ಆಗ್ತಾ ಹೋಗುತ್ತೆ, ಯಾವುದೇ ರೀತಿ ಸಮಸ್ಯೆಗಳು ಬರೋದಿಲ್ಲ. ನಮಗೆ ಪಿತೃದೋಷವಿತ್ತು ಅಂತಂದ್ರೆ ಅಲ್ಲಿ ಕುಟುಂಬದಲ್ಲಿ ಮಕ್ಕಳಿಂದ ಮನಃಶಾಂತಿ ಇರೋದಿಲ್ಲ, ಮಕ್ಕಳ ಕಿರಿಕಿರಿ ಇರುತ್ತೆ, ಒಟ್ಟಾರೆಯಾಗಿ ಎಲ್ಲ ರೀತಿಯಲ್ಲೂ ಜೀವನದಲ್ಲಿ ಎಡರು ತೊಡರುಗಳನ್ನ ನೋಡ್ಕೊಳ್ತಾ ಬಂದ್ಬಿಡ್ತೀವಿ. ಇವೆಲ್ಲ ಸಮಸ್ಯೆಗಳನ್ನ ದೂರ ಮಾಡಿಕೊಂಡು ಅದೃಷ್ಟವನ್ನ ತಂದ್ಕೊಳ್ಬೇಕು ಅಂದ್ರೆ ಈ ದಿನ ನೀವು ಪ್ರತ್ಯೇಕವಾಗಿ ಈ ದೀಪಾರಾಧನೆಯನ್ನ ಮಾಡ್ಕೊಳ್ಳಿ. ಬೆಳಗ್ಗೆ ಒಂಬತ್ತರಿಂದ ಹತ್ತು ಹದಿನೈದರ ಒಳಗಡೆ ಈ ಒಂದು ದೀಪಾರಾಧನೆಯನ್ನ ನೀವು ಮಾಡ್ಕೊಳ್ಳಿ. ಅಥವಾ ನೀವು ಸಾಯಂಕಾಲ ಕೂಡ ನೀವು ಒಂದು ಐದು ಹದಿನೈದರಿಂದ ನೀವು ಐದು ನಲವತ್ತೈದರ ಒಳಗಡೆ ಈ ದೀಪಾರಾಧನೆಯನ್ನ ಮಾಡ್ಕೊಳ್ಬೋದು ಸ್ನೇಹಿತರೆ. ಎಲ್ಲ ರೀತಿಯ ಸಮಸ್ಯೆಗಳನ್ನ ನೀವು ಮುಕ್ತಿ ಹೊಂದಬಹುದು ಸ್ನೇಹಿತರೆ. ಸ್ನೇಹಿತರೆ, ಈ ದಿನ ಮುಖ್ಯವಾಗಿ ಯಥಾ ಪ್ರಕಾರದಲ್ಲಿ ನೀವು ಯಾವ ರೀತಿ ಏಕಾದಶಿಯ ವ್ರತಾಚರಣೆಯನ್ನ ಮಾಡ್ತೀರಾ ಅದೇ ಪ್ರಕಾರದಲ್ಲಿ ನೀವು ಮಾಡ್ಕೊಳ್ಳಿ. ಉಪವಾಸ ಇರುವಂಥವ್ರು ಉಪವಾಸ ಇರ್ಬೋದು. ಯಾವ ರೀತಿಯಲ್ಲಿ ನೀವು ಏಕಾದಶಿಯ ಒಂದು ವ್ರತಾಚರಣೆಯನ್ನ ಮಾಡಿ ದ್ವಾದಶಿಯಲ್ಲಿ ನೀವು ಆಹಾರವನ್ನು ಸೇವನೆ ಮಾಡ್ತೀರಾ ಅದೇ ಪ್ರಕಾರದಲ್ಲಿ ಮಾಡ್ಕೊಳ್ಳಿ. ಆದ್ರೆ ಸ್ನೇಹಿತರೆ, ಈ ದಿನ ಮುಖ್ಯವಾಗಿ ನೀವು ಮಾಡಬೇಕಾಗಿರುವಂತಹ ಒಂದು ಕೆಲಸ ಅಂತಂದ್ರೆ ಈ ದಿನ ಎಳ್ಳನ್ನು ತೆಗೆದುಕೊಂಡು ಎಳ್ಳಿನ ಪುಡಿಯನ್ನ ಮಾಡಿಕೊಂಡು ದೇಹಕ್ಕೆ ಲೇಪನ ಮಾಡಿಕೊಂಡು ನೀವು ಸ್ನಾನ ಮಾಡ್ಕೊಳ್ಬೇಕಾಗತ್ತೆ.
ಸರ್ವ ದಾರಿದ್ರ್ಯ, ಅನಾರೋಗ್ಯ ಸಮಸ್ಯೆಗಳು, ಚರ್ಮಕ್ಕೆ ಸಂಬಂಧಿತ ಕಾಯಿಲೆಗಳೆಲ್ಲ ನಿವಾರಣೆ ಆಗುತ್ತೆ. ಪಿತೃದೋಷ ಕೂಡ ನಿವಾರಣೆ ಆಗುತ್ತೆ. ಹಾಗೆ ಎಳ್ಳನ್ನು ಸ್ನಾನದ ನೀರಿನಲ್ಲಿ ಬೆರೆಸ್ಕೊಂಡು ಕೂಡ ನೀವು ಸ್ನಾನ ಮಾಡುವಂಥದ್ದು. ಹಾಗೆ ಎಳ್ಳನ್ನು ತೆಗೆದುಕೊಂಡು ನೀವು ಒಂದು ಲೋಟ ನೀರಿನಲ್ಲಿ ಎಳ್ಳನ್ನು ಮಿಶ್ರಣ ಮಾಡಿಕೊಂಡು ಆ ನೀರನ್ನು ನೀವು ಕುಡಿಯೋದು. ಈ ದಿನ ನೀವು ಎಷ್ಟು ಸತಿ ನೀರು ಕುಡಿತೀರೋ ಅಷ್ಟು ಸತಿಯಲ್ಲೂ ಕೂಡ ಅದರಲ್ಲಿ ನೀವು ಎಳ್ಳನ್ನು ಸೇರಿಸ್ಕೊಂಡು ನೀರನ್ನು ಕುಡಿತಾ ಬನ್ನಿ. ಖಂಡಿತವಾಗಿ ದೇಹದಲ್ಲಿರುವಂಥ ಆಲಸ್ಯ ನಿವಾರಣೆ ಆಗುತ್ತೆ, ದಾರಿದ್ರ್ಯ ನಿವಾರಣೆ ಆಗುತ್ತೆ, ದುಷ್ಟಶಕ್ತಿಗಳ ಆವಾಹನೆ ಆಗುತ್ತೆ, ಸಂಪೂರ್ಣವಾಗಿ ನಿರ್ಮೂಲವಾಗುತ್ತೆ, ಅದೃಷ್ಟ ಕೂಡಿ ಬರುತ್ತೆ. ಪಿತೃದೋಷ, ವಾಸ್ತುದೋಷ, ಗ್ರಹ ಪಿತೃದೋಷ ಪಿತೃದೋಷ ಗ್ರಹ ದೋಷ, ಜಾತಕ ದೋಷಗಳು ಕೂಡ ನಿವಾರಣೆ ಆಗುತ್ತೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ನೀವು ಈ ದಿನ ಆಹಾರ ಏನಾದ್ರು ಸೇವನೆ ಮಾಡ್ತಿದ್ದೀರಾ ಅಂದರೆ ಅಲ್ಲಿ ನೀವು ಎಳ್ಳನ್ನು ಮಿಶ್ರಣ ಮಾಡಿಕೊಂಡು ಸೇವನೆ ಮಾಡಬೇಕಾಗುತ್ತೆ. ಹಾಗೆ ಸ್ನೇಹಿತರೆ, ಈ ದಿನ ಮುಖ್ಯವಾಗಿ ಪಿತೃದೋಷ ನಿವಾರಣೆಗೋಸ್ಕರ ನೀವು ಮಾಡಬೇಕಾಗಿರುವ ಮುಖ್ಯ ಕೆಲಸ ಅಂತಂದರೆ ಎಳ್ಳನ್ನು ದಾನ ಮಾಡುವುದು. ಎಳ್ಳಿನ ಜೊತೆಗೆ ನೀವು ಕುಂಬಳಕಾಯಿಯನ್ನು, ವಸ್ತ್ರವನ್ನು ಕೂಡ ನೀವು ದಾನ ಮಾಡಿದರೆ ಸಂಪೂರ್ಣವಾಗಿ ಪಿತೃದೋಷ ನಿವಾರಣೆ ಆಗುತ್ತೆ. ಈ ಒಂದು ಉತ್ತರಾಯಣದಲ್ಲಿ ನಮಗೆ, ದಕ್ಷಿಣಾಯನದಲ್ಲಿ ನಾವು ಪಿತೃದೋಷವನ್ನು ನಿವಾರಣೆ ಮಾಡ್ಕೊಳ್ತೀವಿ. ಆದರೆ ಈ ಉತ್ತರಾಯಣದಲ್ಲಿ ಈ ಸಮಯ ಸಂದರ್ಭದಲ್ಲಿ ನೀವು ಪಿತೃದೋಷ ನಿವಾರಣೆಗಾಗಿ ಎಳ್ಳನ್ನು ನೀವು ಬ್ರಾಹ್ಮಣರಿಗೆ, ಕುಂಬಳಕಾಯಿಯನ್ನು, ಅದರ ಜೊತೆಗೆ ವಸ್ತ್ರವನ್ನು ನೀವು ದಾನ ಮಾಡೋದ್ರಿಂದ ವಿಶೇಷವಾದ ಫಲಗಳನ್ನು ನೀವು ಅನುಭವಿಸ್ತೀರಾ ಅಂತಲೇ ನಮಗೆ ಹೇಳಲಾಗತ್ತೆ. ಹಾಗಾಗಿ ವಿಶೇಷವಾಗಿ ಈ ದಿನ ಈ ಪ್ರಕಾರದಲ್ಲಿ ನೀವು ಮಾಡ್ಕೊಳ್ಬೇಕಾಗತ್ತೆ. ಇನ್ನು ಅನಂತರವಾಗಿ ಸ್ನೇಹಿತರೆ, ಈ ದಿನ ಒಂದು ಪ್ರತ್ಯೇಕವಾಗಿ ದೀಪಾರಾಧನೆಯನ್ನು ನೀವು ಮಾಡ್ಕೊಳ್ಬೇಕು. ಯಥಾಪ್ರಕಾರ ಮನೆಯನ್ನು ಶುಭ್ರಗೊಳಿಸ್ಕೊಂಡು ವೆಂಕಟೇಶ್ವರನ ಫೋಟೋವನ್ನು ಸ್ವಚ್ಛ ಮಾಡಿಕೊಂಡು ವೆಂಕಟೇಶ್ವರನ ಫೋಟೋಕ್ಕೆ ಅರಿಶಿಣ, ಕುಂಕುಮ, ಗಂಧದ ಬೊಟ್ಟನ್ನು ಇಟ್ಕೊಳ್ಳಿ. ಅನಂತರವಾಗಿ ತುಳಸಿ ದಳಗಳಿಂದ ಪೂಜಿಸಿ, ಕೆಂಪು ವರ್ಣದ ಪುಷ್ಪದಿಂದ ಪೂಜಿಸಿ. ವಿಶೇಷವಾಗಿ ಈ ದಿನ ನಿಮಗೆ ಧನಪ್ರಾಪ್ತಿ ಯೋಗ ಬರಬೇಕು ಅಂತಂದರೆ ಇಪ್ಪತ್ತೊಂದು ಏಲಕ್ಕಿಯನ್ನು ತೆಗೆದುಕೊಂಡು ಒಂದು ಹಳದಿ ಬಣ್ಣದ ದಾರವನ್ನಾಗಿ ಮಾಡಿಕೊಂಡು ಆ ಹಳದಿ ಬಣ್ಣದ ದಾರದಲ್ಲಿ ಇಪ್ಪತ್ತೊಂದು ಏಲಕ್ಕಿಯನ್ನು ನೀವು ಪೋಣಿಸ್ಬಿಟ್ಟು ಅದನ್ನು ನೀವು ವೆಂಕಟೇಶ್ವರ ಸ್ವಾಮಿಯ ಫೋಟೋಗೆ ನೀವು ಧರಿಸಿ ನಿಮ್ಮ ಇಷ್ಟಾರ್ಥಗಳನ್ನು, ನಿಮ್ಮ ಕೋರಿಕೆಗಳನ್ನು ಬೇಡ್ಕೊಳ್ಬೇಕಾಗತ್ತೆ. ಈ ಪ್ರಕಾರದಲ್ಲಿ ಇಷ್ಟಾರ್ಥ ಕೋರಿಕೆಗಳನ್ನು ನೀವು ಬೇಡ್ಕೊಳ್ಳೋದ್ರಿಂದ ನೀವು ಅಂದುಕೊಂಡಂತಹ ಒಂದು ಕಾರ್ಯ, ನೀವು ಕೇಳಿಕೊಂಡಂತಹ ಒಂದು ಬೇಡಿಕೆ ಅತೀ ಶೀಘ್ರದಲ್ಲಿ ನಿಮಗೆ ನೆರವೇರುತ್ತೆ ಅಂತಲೇ ನಮಗೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಈ ದಿನ ಪ್ರತ್ಯೇಕವಾಗಿ ನೀವು ದೀಪಾರಾಧನೆಯನ್ನು ಮಾಡ್ಕೊಳ್ಬೇಕು. ವಿಶೇಷವಾಗಿ ಈ ಒಂದು ಏಕಾದಶಿಯ ದಿನ ನೀವು ವೆಂಕಟೇಶ್ವರನ ವೆಂಕಟೇಶ್ವರನ್ನ ತೃಪ್ತಿ ಮಾಡಬೇಕು ಅಂತಂದರೆ ನೀವು ತಂಬಿಟ್ಟಿನ ದೀಪಾರಾಧನೆಯನ್ನು ಕೂಡ ನೀವು ಮಾಡ್ಕೊಳ್ಬಹುದು. ತಂಬಿಟ್ಟಿನ ದೀಪಾರಾಧನೆ, ಜೋಡಿ ತಂಬಿಟ್ಟಿನ ದೀಪಾರಾಧನೆಯನ್ನು ಮಾಡಿಕೊಂಡು ಸ್ವಲ್ಪ ತುಪ್ಪವನ್ನು ಸೇರಿಸಿ ನೀವು ಎರಡು ಜೋಡಿ ಬತ್ತಿಗಳನ್ನು ನೀವು ಹಾಕ್ಬಿಟ್ಟು ವೆಂಕಟೇಶ್ವರನಿಗೆ ಈ ದೀಪಾರಾಧನೆ ಮಾಡಿ ಒಂದು ಬೆಲ್ಲದ ತುಂಡು ಅಥವಾ ಒಂದು ಸಿಹಿಯನ್ನು, ಏನಾದರೂ ಒಂದು ಸಿಹಿ ಪದಾರ್ಥವನ್ನು ನೀವು ನೈವೇದ್ಯವನ್ನಾಗಿ ಮಾಡಿದ್ರೆ ಸರ್ವ ದೋಷಗಳ ನಿವಾರಣೆಯಾಗಿ ವೆಂಕಟೇಶ್ವರನ ಅನುಗ್ರಹದಿಂದ ಮುಟ್ಟಿದ್ದೆಲ್ಲ ಬಂಗಾರವಾಗುತ್ತೆ. ಕೌಟುಂಬಿಕವಾಗಿ ನೆಮ್ಮದಿಯುತವಂತಹ ಜೀವನ ನಿಮ್ದಾಗತ್ತೆ. ಹಾಗೆ ಸ್ನೇಹಿತರೆ, ಈ ದಿನ ಈ ಒಂದು ದೀಪಾರಾಧನೆ ಮಾಡೋದ್ರಿಂದ ಪಿತೃದೋಷ ಕೂಡ ಸಂಪೂರ್ಣ ನಿವಾರಣೆ ಆಗುತ್ತೆ, ಜಾತಕ ದೋಷ, ಗ್ರಹ ದೋಷಗಳು ನಿವಾರಣೆ ಆಗುತ್ತೆ, ಶನಿ ದೋಷ ಕೂಡ ನಿವಾರಣೆ ಆಗುತ್ತೆ.
ಆ ದೀಪಾರಾಧನೆ ಯಾವ ಪ್ರಕಾರದಲ್ಲಿ ಮಾಡ್ಕೊಳ್ಬೇಕು ಅಂತಂದರೆ ಸ್ನೇಹಿತರೆ, ಈ ದಿನ ನೀವು ಒಂದು ಅರಳಿ ಮರದ ಎಲೆಯನ್ನು ತೆಗೆದುಕೊಳ್ಳಿ, ಅಥವಾ ಅರಳಿ ಮರದ ಎಲೆ ನಿಮಗೆ ಲಭ್ಯ ಇಲ್ಲ ಅಂತ ಹೇಳಿದ್ರೆ ಒಂದು ವಿಳೆದೆಲೆಯನ್ನು ತೆಗೆದುಕೊಳ್ಳಿ. ವಿಳೆದೆಲೆಯನ್ನು ತೆಗೆದುಕೊಂಡು ಅದರ ಮೇಲೆ ಸ್ವಲ್ಪ ಅರಿಶಿಣ, ಕುಂಕುಮ, ಗಂಧದ ಬೊಟ್ಟನ್ನು ಇಟ್ಟು ಅನಂತರವಾಗಿ ಅದರ ಮೇಲೆ ಒಂದು ಸ್ಪೂನಷ್ಟು ನೀವು ಎಳ್ಳನ್ನು ಹಾಕಬೇಕಾಗುತ್ತೆ. ಕಪ್ಪು ಎಳ್ಳನ್ನು ಹಾಕಬೇಕಾಗುತ್ತೆ. ಕಪ್ಪು ಎಳ್ಳನ್ನು ಹಾಕಿ ಆ ಕಪ್ಪು ಎಳ್ಳಿನ ಮೇಲೆ ಒಂದು ಮಣ್ಣಿನ ದೀಪವನ್ನು ತೆಗೆದುಕೊಳ್ಳಿ. ಒಂದು ಮಣ್ಣಿನ ದೀಪವನ್ನು ತೆಗೆದುಕೊಂಡು ಅನಂತರವಾಗಿ ಆ ಒಂದು ದೀಪಕ್ಕೂ ಕೂಡ ಅರಿಶಿಣ, ಕುಂಕುಮ, ಗಂಧದ ಬೊಟ್ಟನ್ನು ಇಟ್ಟು ಅನಂತರವಾಗಿ ಆ ದೀಪಕ್ಕೆ ಎರಡು ಜೋಡಿ ಬತ್ತಿಗಳನ್ನು ಹಾಕಿ ಎಳ್ಳೆಣ್ಣೆಯನ್ನು ಹಾಕಿ ಎಳ್ಳೆಣ್ಣೆಯನ್ನು ಹಾಕಿ ಅನಂತರವಾಗಿ ಜೋಡಿ ಬತ್ತಿಗಳನ್ನು ಹಾಕಿ ನೀವು ಅದನ್ನು ಉರಿಸ್ಬೇಕಾಗತ್ತೆ. ಈ ಪ್ರಕಾರದಲ್ಲಿ ನೀವು ದೀಪಾರಾಧನೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಈ ರೀತಿಯನ್ನು ಮಾಡ್ಕೊಳ್ಬೋದು, ಅಥವಾ ನೀವೊಂದು ಪ್ಲೇಟನ್ನು ತೆಗೆದುಕೊಂಡು ಅದರ ತುಂಬ ಎಳ್ಳನ್ನು ನೀವು ಹಾಕ್ಬಿಟ್ಟು ಒಂದು ನೂರು ಗ್ರಾಮ್ ಅಷ್ಟಾದರೂ ನೀವು ಎಳ್ಳನ್ನು ಹಾಕಿ ಅದ್ರ ಮೇಲೂ ಕೂಡ ನೀವು ದೀಪವನ್ನು ಇಟ್ಟು ಆ ಪ್ರಕಾರದಲ್ಲೂ ಕೂಡ ನೀವು ಉರಿಸ್ಬೋದು. ಈ ರೀತಿ ಮಾಡಿಬಿಟ್ಟು ಅನಂತರವಾಗಿ ಆ ಎಳ್ಳನ್ನು ತೆಗೆದುಕೊಂಡೋಗಿ ಪ್ಲೇಟಲ್ಲಿ ಇಟ್ಟಂಥ ಎಳ್ಳನ್ನು ತೆಗೆದುಕೊಂಡು ದೀಪ ಸಂಪೂರ್ಣವಾಗಿ ಉರಿದ ನಂತರ ಆ ಎಳ್ಳನ್ನು ತೆಗೆದುಕೊಂಡು ಹೋಗ್ಬಿಟ್ಟು ನೀವು ಗೋವಿಗೆ ತಿನ್ನಿಸ್ಬೇಕಾಗತ್ತೆ. ಈ ರೀತಿ ಮಾಡಿದ್ರಿ ಅಂದರೆ ನಿಮಗೆ ಜಾತಕ ದೋಷ ನಿವಾರಣೆ ಆಗುತ್ತೆ. ನಿಮಗೆ ಕಾಲ ಕಾಲದಿಂದ ಏನಾದರೂ ಶಾಪಗಳು, ದಾರಿದ್ರ್ಯ, ದಟ್ಟ ದಾರಿದ್ರ್ಯ ಇದ್ದರೆ ಅದೆಲ್ಲವೂ ನಿವಾರಣೆ ಆಗುವಂತಹ ಒಂದು ಅದ್ಭುತ ಅವಕಾಶ ಈ ದೀಪಾರಾಧನೆಯಿಂದ. ಈ ಪ್ರಕಾರದಲ್ಲಿ ಮಾಡ್ಕೊಳ್ಬೋದು. ಈ ರೀತಿ ಒಂದು ಎಲೆ ಮೇಲಾದರೂ ನೀವು ದೀಪಾರಾಧನೆ ಮಾಡ್ಕೊಳ್ಳಿ, ಅಥವಾ ಒಂದು ಜಾಸ್ತಿ ಎಳ್ಳನ್ನು ಹಾಕಿ ಒಂದು ಬಟ್ಲ ಮೇಲೆ ಅಥವಾ ಒಂದು ಪ್ಲೇಟ್ ಮೇಲೆ ಕೂಡ ನೀವು ದೀಪಾರಾಧನೆ ಮಾಡ್ಕೊಳ್ಬೋದು. ಸ್ಟೀಲ್ ಪ್ಲೇಟನ್ನು ಬಳಸಬೇಡಿ, ಹಿತ್ತಾಳೆ ತಾಮ್ರದ ಪ್ಲೇಟನ್ನು ನೀವು ಬಳಸ್ಕೊಳ್ಬೋದು. ಈ ಪ್ರಕಾರದಲ್ಲಿ ದೀಪಾರಾಧನೆಯನ್ನು ಮಾಡಿಕೊಂಡು ಈ ಎಲೆ ಮೇಲೆ ಇಟ್ಟಿರುವಂಥ ಎಳ್ಳನ್ನು ತೆಗೆದುಕೊಂಡು ಹರಿಯೋ ನೀರಿಗೆ ಬಿಡ್ಬೋದು, ಅಥವಾ ಯಾವುದಾದ್ರೂ ಹಸಿರು ಗಿಡದ ಹತ್ರ ಬಿಟ್ಟರೆ ಯಾವುದಾದ್ರೂ ಪ್ರಾಣಿ ಪಕ್ಷಿ ಯಾವುದಾದ್ರೂ ಸೇವಿಸಿದ್ರೆ ಖಂಡಿತ ನಿಮಗೆ ಇರುವಂಥ ದೋಷಗಳು ನಿವಾರಣೆಯಾಗಿ ಅದೃಷ್ಟ ಕೂಡಿ ಬರುತ್ತೆ, ಹಣಕಾಸಿನ ಸಮಸ್ಯೆಗಳು ನಿರ್ಮೂಲವಾಗುತ್ತೆ. ಈ ಗ್ರಹ ದೋಷ, ಜಾತಕ ದೋಷ, ಪಿತೃದೋಷಗಳು ನಿವಾರಣೆಯಾಗಿ ನಿಮ್ಮ ಕೌಟುಂಬಿಕವಾಗಿ ನೆಮ್ಮದಿಯುತವಾದಂಥ ಜೀವನ ನಿಮ್ಮದಾಗುತ್ತೆ. ಈ ಪ್ರಕಾರದಲ್ಲಿ ಮಾಡ್ಕೊಂಡು ನೋಡಿ ಸ್ನೇಹಿತರೆ, ಖಂಡಿತವಾಗಿಯೂ ಎಲ್ಲವೂ ಕೂಡ ಒಳಿತನ್ನ ಕಾಣ್ತಾ ಹೋಗ್ತೀರಾ. ಅಂತಹ ಒಂದು ವಿಶೇಷವಾದಂಥ ಈ ಷಟ್ತಿಲ ಏಕಾದಶಿಯ ದಿನ ತಪ್ಪದೇ ಹತ್ತಿರದಲ್ಲಿ ಶಿವಾಲಯವಿದ್ದರೆ ಶಿವಾಲಯ ದರ್ಶನವನ್ನು ಮಾಡಿಕೊಂಡು, ವೆಂಕಟೇಶ್ವರ ಸ್ವಾಮಿ ದೇವಾಲಯವಿದ್ದರೆ ವೆಂಕಟೇಶ್ವರ ಸ್ವಾಮಿ, ವಿಷ್ಣುಮೂರ್ತಿಯ ದೇವಾಲಯ, ಸಂಬಂಧಪಟ್ಟ ಯಾವುದೇ ದೇವಾಲಯವಿದ್ರೂ ಕೂಡ ದರ್ಶನ ಮಾಡಿ ಎಲ್ಲವನ್ನ ಒಳಿತನ್ನ ಕಾಣ್ತೀರಾ.